ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರ ಪ್ರಚಲಿತ ಘಟನೆಗಳನ್ನ ಚರ್ಚೆಯನ್ನ ಮಾಡೋಣ. ಪ್ರಶ್ನೆ ಸಂಖ್ಯೆ ಒಂದು, ವಿಶ್ವ ಕ್ಯಾನ್ಸರ್ ದಿನವನ್ನ ಯಾವಾಗ ಆಚರಣೆಯನ್ನ ಮಾಡಲಾಗ್ತದೆ? ಅದು ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ದಿನ ಅಂತ ನಾವೇನ್ ಮಾಡ್ತೀವಿ, ಆಚರಣೆಯನ್ನ ಮಾಡ್ತೀವಿ. ಈ ವರ್ಷ ಏನ್ ನಾವು ಕ್ಯಾನ್ಸರ್ ದಿನವನ್ನ ಆಚರಣೆ ಮಾಡ್ತೀವಲ್ಲ, ಅದರ ಧ್ಯೇಯವಾಕ್ಯ ಏನಂತಂದ್ರ ಅನನ್ಯತೆಯಿಂದ ಏಕತೆ ಎಂಬ ಧ್ಯೇಯವಾಕ್ಯವನ್ನ ಇಟ್ಕೊಂಡು ಈ ವರ್ಷದ ವಿಶ್ವ ಕ್ಯಾನ್ಸರ್ ದಿನವನ್ನ ಆಚರಣೆಯನ್ನ ಮಾಡಲಾಗಿದೆ. ಜಗತ್ತಿನಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಪ್ರಕರಣಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾವಂತ. ಹೀಗಾಗಿ ಕ್ಯಾನ್ಸರ್ ಅತಿ ಹೆಚ್ಚು ಇರುವ ಪ್ರಮುಖ ಐದು ದೇಶಗಳ ಬಗ್ಗೆ ನಾವಿಲ್ಲಿ ಈ ವರ್ಷ ತಿಳಿದುಕೊಳ್ಳೋಣ. ಅತಿ ಹೆಚ್ಚು ಕ್ಯಾನ್ಸರ್ ಪ್ರಕರಣಗಳು ಕಂಡು ಬರುವಂತ ದೇಶ ಒಂದನೇ ಸ್ಥಾನ ಚೀನಾ ದೇಶ ಒಳಗೊಂಡಿದೆ. ಚೀನಾದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಕಂಡು ಬರ್ತಾವು ಮತ್ತು ಅತಿ ಹೆಚ್ಚು ಮರಣ ಪ್ರಮಾಣ ಕಂಡು ಬರ್ತದೆ. ಇನ್ನು ಎರಡನೆಯ ಕ್ಯಾನ್ಸರ್ ಪ್ರಕರಣಗಳನ್ನ ಅತಿ ಹೆಚ್ಚಾಗಿ ಕಂಡು ಬರುವುದು ಅಮೆರಿಕ ದೇಶದಲ್ಲಿ. ಅದು ಹೆಚ್ಚಾಗಿ ಕಂಡು ಬರುವಂತ ಎರಡನೆಯ ದೇಶ ಆಗಿದೆ. ಅಲ್ಲಿ ಪ್ರಕರಣಗಳು ಇಪ್ಪತ್ಮೂರು ಪಾಯಿಂಟ್ ಎಂಬತ್ತು ಲಕ್ಷ ಕಂಡು ಬಂದ್ರ ಅವುಗಳಲ್ಲಿ ಮರಣದ ಪ್ರಮಾಣ ಆರು ಪಾಯಿಂಟ್ ಹದಿನೆಂಟರಷ್ಟು ಮರಣ ಬರ್ತವೆ. ಇನ್ನು ಕ್ಯಾನ್ಸರ್ ಪ್ರಕರಣಗಳು ಅತಿ ಹೆಚ್ಚಾಗಿ ಕಂಡು ಬರುವಂತ ಮೂರನೇ ಸ್ಥಾನ ಯಾವಂತಂದ್ರ ಅದು ನಮ್ಮ ಭಾರತ ದೇಶ. ಅಲ್ಲಿ ಹದಿನಾಲ್ಕು ಪಾಯಿಂಟ್ ಹದಿಮೂರು ಲಕ್ಷ ಪ್ರಕ ಪ್ರಕರಣಗಳು ಕಂಡು ಬಂದು ಅದರಲ್ಲಿ ಒಂಬತ್ತು ಪಾಯಿಂಟ್ ಹತ್ತು ಲಕ್ಷದಷ್ಟು ಮರಣವನ್ನ ಒಪ್ಪುವಂತ ಸನ್ನಿವೇಶವನ್ನ ಭಾರತದಲ್ಲಿ ಕಾಣ್ತೀವಿ. ಇನ್ನು ನಾಲ್ಕನೇ ಸ್ಥಾನವನ್ನು ಹೊಂದಿರುವಂತ ದೇಶ ಯಾವುದು? ಅದು ಜಪಾನ್ ದೇಶ. ಅತಿ ಹೆಚ್ಚಾಗಿ ಪ್ರಕರಣಗಳು ಕಂಡು ಬರ್ತಾವು. ಇದು ಐದನೇ ದೇಶ ಯಾವಂತಂದ್ರ ಅದು ರಷ್ಯಾದಲ್ಲಿ ಕಂಡು ಬರ್ತಾವೆ. ಇದನ್ನ ವಿದ್ಯಾರ್ಥಿಗಳು ಗಮನಿಸಬೇಕು. ಇನ್ನು ಎರಡನೇ ಪ್ರಶ್ನೆ, ಯಾವ ನಗರವನ್ನ ದಕ್ಷಿಣ ಭಾರತದ ಮ್ಯಾಜಿಸ್ಟರ್ ಅಂತೇಳಿ ಕರೆಯಲಾಗುತ್ತದೆ? ಕೊಯಮತ್ತೂರು. ಥರ್ಡ್ ಒನ್, ಅರಬ್ಬಿ ಸಮುದ್ರದ ರಾಣಿ ಅಂತೇಳಿ ಯಾವ ನಗರವನ್ನ ಕರೆಯುತ್ತಾರೆ? ಕೊಚ್ಚಿನ್ ಅಂತೇಳಿ. ಮತ್ತು ಇನ್ನೊಂದು ಯಾವುದು? ಅರಬ್ಬಿ ಸಮುದ್ರದ ರಾಜ ಅಂತೇಳಿ ಯಾವ ನಗರವನ್ನ ಕರೆಯಲಾಗ್ತದೆ? ಅದು ಕೊಲ್ಲಂ ನಗರ ಆಗಿದೆ. ಪ್ರಶ್ನೆ ಸಂಖ್ಯೆ ಐದು, ಕೈಗಾರಿಕಾ ಸೆಣಬಿನ ಕೃಷಿಯನ್ನ ಉತ್ತೇಜಿಸಲು ಯಾವ ರಾಜ್ಯ ಸರ್ಕಾರ ಹಸಿರು ಚಿನ್ನದಿಂದ ಚಿನ್ನ ಎಂಬ ಉಪಕ್ರಮವನ್ನ ಪ್ರಾರಂಭಿಸಿತು? ಇದಕ್ಕೆ ಉತ್ತರ Himachal Pradesh. Six one, I N S Walmir ಯಾವ ವರ್ಗದ ಜಲಂತರ್ಗಾಮಿ ನೌಕೆಗಳಿಗೆ ಸೇರಿದೆ? ಅದು ಕಲ್ವರಿ ವರ್ಗ.
ಏಳು, ಕಾಂಗರ್ ಕಣಿವೆ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಛತ್ತೀಸ್ಗಢ. ಪ್ರಶ್ನೆ ಸಂಖ್ಯೆ ಎಂಟು, ಅತ್ಯಂತ ದೂರ ಸಾಗುವ ಕ್ಷಿಪಣಿಗಳ ನಿರ್ಮಾಣಕ್ಕೆ ಅತ್ಯಗತ್ಯವಾದ ಸಾಲಿಡ್ ಫ್ಯೂಯಲ್ ಡೆಸ್ಫೆಡ್ ಕ್ಯಾಮಿಜೆಟ್ ತಂತ್ರಜ್ಞಾನವನ್ನ ಭಾರತ ಮಂಗಳವಾರ ಯಶಸ್ವಿಯಾಗಿ ಪ್ರಯೋಗವನ್ನ ಮಾಡಿದೆ. ಅದು ಎಲ್ಲಿ ಅಂತಂದ್ರ ಒಡಿಸಾದ ಚಂಡೀಪುರ್ ತೀರದಲ್ಲಿ ಡಿಆರ್ಡಿಒ ವಿಜ್ಞಾನಿಗಳ ತಂಡ ಈ ಒಂದು ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿವೆ. ಹೀಗಾಗಿ ಜಗತ್ತಿನ ಕೆಲವೇ ದೇಶಗಳಲ್ಲಿ ಇರುವಂತಹ ಒಂದು ತಂತ್ರಜ್ಞಾನ ಭಾರತ ಕೂಡ ಆ ಒಂದು ಗುಂಪಿಗೆ ಸೇರ್ಪಡೆಯಾಗುವಂತಹ ಪ್ರಯತ್ನವನ್ನ ಯಶಸ್ವಿಯಾಗಿ ಸಾಧನೆಯನ್ನ ಮಾಡಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾರತದ ಕೃಷಿ ಬೆಳವಣಿಗೆ ದರ ಎಷ್ಟು ಎಂಬ ಪ್ರಶ್ನೆ ನಾವು ಅಧ್ಯಯನವನ್ನ ಮಾಡಬೇಕಾಗ್ತದೆ. ಭಾರತದ ಕೃಷಿ ಬೆಳವಣಿಗೆ ದರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನೊಳಗ ಶೇಕಡ ನಾಲ್ಕು ಪಾಯಿಂಟ್ ಆರಷ್ಟಿತ್ತು. ಇನ್ನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನೊಳಗ ಶೇಕಡ ತ್ರೀ ಪಾಯಿಂಟ್ ಒನ್ ರಷ್ಟು ಇದೆ. ಅಷ್ಟೇ ಅಲ್ಲದೆ ಸದ್ಯಕ್ಕೆ ದೇಶೀಯ ಕೃಷಿ ರಂಗದ ಪ್ರಗತಿಯನ್ನ ಶೇಕಡ ತ್ರೀ ಪರ್ಸೆಂಟ್ ಇಂದ ಶೇಕಡ ತ್ರೀ ಪಾಯಿಂಟ್ ಸಿಕ್ಸ್ ರಷ್ಟು ಇರುತ್ತದೆ ಎಂಬ ಮಾಹಿತಿ ನಮಗೆ ಲಭ್ಯ ಆಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು, ಅನಾಯತ್ ಸಿಂಗ್ಗೆ ಚೊಚ್ಚಲ ಪಿ ಎಸ್ ಎ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಅದೇನಂತಂದ್ರ ಫೈರ್ ಓಪನ್ ಟೂರ್ನಮೆಂಟ್ ಅನ್ನ ಗೆದ್ದಿರುವ ಭಾರತದ ಸ್ಕ್ವಾಶ್ ಆಟಗಾರ್ತಿ ಯಾರಂತಂದ್ರ ಅದು ಅನಾಯತ್ ಸಿಂಗ್. ಇವರು ರನ್ನರ್ ಅಪ್ ಆದಂತ ಇಂಗ್ಲೆಂಡಿನ ಆಟಗಾರ್ತಿ ಜಾರ್ಜಿಯಾ ಕೆನಡಿ ಅವರನ್ನ ಸೋಲಿಸುವುದರ ಮೂಲಕ ಚೊಚ್ಚಲ ಪಿ ಎಸ್ ಎ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಹನ್ನೊಂದು, ಫೋರ್ ಸ್ಟಾರ್ಸ್ ಆಫ್ ಡಿಸ್ಟಿನಿ ಅಂದ್ರ ನಾಲ್ಕು ನಕ್ಷತ್ರಗಳ ನಿರ್ದಿಷ್ಟ ಸ್ಥಾನ ಎಂಬ ಕೃತಿಯನ್ನ ಬರೆದವರು ಯಾರಂತೆ? ಈ ಕೃತಿಯನ್ನ ಬರೆದವರು ಮನೋಜ್ ಮುಕುಂದ ನರವಣೆ ಅಂತೇಳಿ. ಇವರು ಭಾರತೀಯ ಸೇನೆಯ ಮಾಜಿ ಮುಖ್ಯಸ್ಥರು ಆಗಿದ್ರು. ಈ ಕೃತಿಯಲ್ಲಿ ಏನ್ ಬರುತ್ತಂತಂದ್ರ ನರವಣೆ ಅವರ ಆತ್ಮಚರಿತ್ರೆ ಇರ್ತದೆ. ಈ ಒಂದು ಕೃತಿಯನ್ನ ಪೆಂಗ್ವಿನ್ ಯಾರ್ಡ್ ಹೌಸ್ ಪ್ರಕಾಶನದವರು ಈ ಕೃತಿಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟಣೆ ಮಾಡಲು ಸಿದ್ಧರಾಗಿದ್ದು, ಆದ್ರೆ ಪ್ರಕಟಣೆ ಆಗಿರಲಿಲ್ಲ.
ಈ ಒಂದು ಕೃತಿಯ ಬಗ್ಗೆ ಈ ವರ್ಷ ಲೋಕಸಭೆಯಲ್ಲಿ ಬಹಳ ಚರ್ಚೆ ಆಗಿದ್ದರಿಂದ, ಇದನ್ನು ಕೂಡ ಬಿಡುಗಡೆ ಆಗಿಲ್ಲ, ಚರ್ಚೆ ಆಗಿದ್ದರಿಂದ ಈ ಕೃತಿಯ ಲೇಖಕರು ಯಾರು ಎಂಬುದನ್ನು ನಮ್ಮ ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕಾಗ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಅಮೆರಿಕ ಮತ್ತು ಭಾರತ ನಡುವೆ ಐತಿಹಾಸಿಕ ಮತ್ತೊಂದು ಒಪ್ಪಂದ ಆಗಿದೆ. ಆ ಒಪ್ಪಂದದ ಕೆಲವೊಂದು ಮುಖ್ಯಾಂಶಗಳನ್ನ ನಾವಿಲ್ಲಿ ನೋಡೋಣ. ಏಷ್ಯಾದಲ್ಲಿಯೇ ಭಾರತಕ್ಕೆ ಕಡಿಮೆ ಸುಂಕವನ್ನು ಹಾಕುವಂತ ಕೆಲಸವನ್ನ ಅಮೆರಿಕ ಮಾಡಿದೆ. ಅದು ಹದಿನೆಂಟಕ್ಕೆ ಇಳಿಸುವಂತ ಕೆಲಸವನ್ನ ಅಮೆರಿಕ ದೇಶ ಮಾಡಿದೆ. ಇತರ ದೇಶಗಳಿಗೆ ನಾವು ಹೋಲಿಕೆ ಮಾಡಿಕೊಂಡಾಗ ಭಾರತಕ್ಕೆ ಕಡಿಮೆ ಸುಂಕ ಅಂತ ಹೇಳಿ ನಮಗೆ ಕಣ್ಣಿಗೆ ಕಾಣ್ತದ. ನೋಡ್ರಿ, ಪಾಕಿಸ್ತಾನ, ಇಂಡೋನೇಷ್ಯಾ ಮತ್ತು ಕಾಂಬೋಡಿಯಾಕ್ಕೆ ಹತ್ತೊಂಬತ್ತು ಪರ್ಸೆಂಟು, ವಿಯೆಟ್ನಾಂ, ಬಾಂಗ್ಲಾದೇಶದ ಮೇಲೆ ಟ್ವೆಂಟಿ ಪರ್ಸೆಂಟು, ಚೀನಾ ಮೇಲೆ ತರ್ಟಿ ಸೆವೆನ್, ಬ್ರೆಜಿಲ್ಗೆ ಫಿಫ್ಟಿ ಪರ್ಸೆಂಟು, ಮಯನ್ಮಾರ್ ದೇಶಕ್ಕೆ ನಲವತ್ತು ಪರ್ಸೆಂಟು, ಲಾವೋಸ್ ಮೇಲೆ ನಲವತ್ತು, ದಕ್ಷಿಣ ಆಫ್ರಿಕಾ ಮೇಲೆ ಮೂವತ್ತರಷ್ಟು ಸುಂಕವನ್ನ ಅಮೆರಿಕ ವಿಧಿಸಿದೆ. ನಮಗಿಂತ ಕಡಿಮೆ ಅಂತಂದ್ರೆ ಇಲ್ಲಿ ನೋಡ್ರಿ, ಬ್ರಿಟನ್ ಮೇಲೆ ಟೆನ್ ಪರ್ಸೆಂಟ್, ಸ್ವಿಟ್ಜರ್ಲ್ಯಾಂಡ್, ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಮೇಲೆ ಹದಿನೈದು ಪರ್ಸೆಂಟ್ ಇಷ್ಟು ಟ್ಯಾಕ್ಸ್ ಅನ್ನ ಅಥವಾ ಸುಂಕವನ್ನ ಅಮೆರಿಕ ದೇಶ ವಿಧಿಸುವಂತ ಕೆಲಸವನ್ನ ಮಾಡಿದೆ. ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಅಮೆರಿಕಕ್ಕೆ ಏಳು ಸಾವಿರದ ಒಂಬೈನೂರು ಕೋಟಿ ಡಾಲರ್ನಷ್ಟು, ಅಂದ್ರ ಏಳು ಪಾಯಿಂಟ್ ಏಳು ಪಾಯಿಂಟ್ ಹನ್ನೆರಡು ಲಕ್ಷ ಕೋಟಿ ರೂಪಾಯಿಯಷ್ಟು ಮೌಲ್ಯದ ಸರಕನ್ನ ಭಾರತ ರಫ್ತು ಮಾಡಿದೆ. ಓಕೆನಾ? ಎಷ್ಟು? ಏಳು ಸಾವಿರದ ಒಂಬೈನೂರು ಕೋಟಿ ಡಾಲರ್. ಈ ಒಂದು ಒಪ್ಪಂದವನ್ನ ಭಾರತೀಯ ರಫ್ತು ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷ ಎಸ್ ಸಿ ರಾಲ್ಟಾನ್ ರವರು ಕೂಡ ಏನ್ ಮಾಡ್ಯಾರ, ಈ ಒಪ್ಪಂದದ ಬಗ್ಗೆ ಖುಷಿಯನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನೋಡ್ರಿ, ಈ ಒಪ್ಪಂದದಿಂದ ಏನ್ ಬೆನಿಫಿಟ್ ಅಂತಂದ್ರ ಅಮೆರಿಕಕ್ಕೆ ಅತಿ ಹೆಚ್ಚು ಸಿಗಡಿಯನ್ನ ರಫ್ತು ಮಾಡುವಂತ ದೇಶ ಈಗಾಗಲೇ ಭಾರತ ಆಗಿದೆ. ಈಗ ಮತ್ತೆ ಸುಂಕ ಕಡಿಮೆ ಆಗಿದ್ದರಿಂದ ಸಮುದ್ರ ಉತ್ಪನ್ನದ ವ್ಯಾಪಾರೋದ್ಯಮದಲ್ಲಿ ಕೂಡ ಏನ್ ಮಾಡಬಹುದು, ಹೆಚ್ಚಿನ ಪ್ರಮಾಣದ ಲಾಭವನ್ನ ಪಡೆಯಲು ಭಾರತಕ್ಕೆ ಅನುಕೂಲ ಆಗ್ತದೆ. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ನಾವು ಅಧ್ಯಯನ ಮಾಡಿದಾಗ ಅಮೆರಿಕವು ಭಾರತದ ಅತಿ ದೊಡ್ಡ ರಫ್ತು ಮಾರುಕಟ್ಟೆ ಆಗಿದೆ. ಈಗ ಸುಂಕ ಕಡಿಮೆ ಆಗಿದ್ದರಿಂದ ಇನ್ನೂ ಹೆಚ್ಚಿನ ವಸ್ತುವನ್ನ ನಾವೇನ್ ಮಾಡ್ಬೋದು, ಅಮೆರಿಕಕ್ಕೆ ರಫ್ತನ್ನ ಮಾಡ್ಬೋದು. ಈ ಸುಂಕದ ಬಗ್ಗೆ ನಿಮಗೆ ಗೊತ್ತಾಗ್ಬೇಕಂತಂದ್ರ ಇಲ್ಲಿ ನೋಡ್ರಿ, ಒಂದು ನೂರು ರೂಪಾಯಿ ಡಾಲರ್ ಮೌಲ್ಯದ ಭಾರತದ ಸರಕಿಗೆ ಶೇಕಡ ಹದಿನೆಂಟರಷ್ಟು ಸುಂಕ ಅಂತಂದ್ರ ಸುಂಕ ಇದ್ದರೆ ಅಮೆರಿಕಕ್ಕೆ ತಲುಪಿದ ಬಳಿಕ ಆ ವಸ್ತುವಿನ ಮೊತ್ತ ಎಷ್ಟಾಗುತ್ತೆ ಅಂತಂದ್ರ ಒಂದು ನೂರ ಹದಿನೆಂಟು ಡಾಲರ್ ಆಗ್ತದೆ. ಇದಕ್ಕೆ ನಾವು ಹದಿನೆಂಟು ಪರ್ಸೆಂಟ್ ಸುಂಕ ಅಂತ ಕರಿತೇವೆ. ಎಷ್ಟು ಕಡಿಮೆ ಸುಂಕ ಆಗತ್ತಲ್ಲ ಅಷ್ಟು ನಮ್ಮ ವಸ್ತುಗಳು ವಿದೇಶಿ ಮಾರುಕಟ್ಟೆಯಲ್ಲಿ ಬೆಲೆ ಕಡಿಮೆ ಆಗುವುದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವೇನ್ ಮಾಡ್ಬೋದು, ವಿದೇಶಿಗಳಿಗೆ ವಸ್ತುಗಳನ್ನ ರಫ್ತು ಮಾಡುವುದರ ಮೂಲಕ ಲಾಭವನ್ನ ಗಳಿಸಬಹುದು. ಏನ ಇದು ಅತಿ ಪ್ರಮುಖವಾದಂತಹ ಒಪ್ಪಂದ ಆಗಿರ್ತದೆ.
ಇನ್ನು ಪ್ರಶ್ನೆ ಸಂಖ್ಯೆ ಹದಿಮೂರು, P M F M E ಯೋಜನೆ ಅನುಷ್ಠಾನದಲ್ಲಿ ಕರ್ನಾಟಕ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. P M F M E ಅಂತಂದ್ರೆ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ಯಮಿ ನಿಯಮಬದ್ಧಗೊಳಿಸುವ ಯೋಜನೆ ಆಗಿದೆ. ಈ ಒಂದು ಯೋಜನೆಯ ಅಡಿಯಲ್ಲಿ ರಾಜ್ಯಗಳು ಸಾಲವನ್ನ ವಿತರಣೆ ಮಾಡ್ತಾವು. ಆ ಸಾಲವನ್ನ ವಿತರಣೆ ಮಾಡುವಲ್ಲಿ ಕರ್ನಾಟಕ ಮುಂಚೂಣಿ ಸ್ಥಾನವನ್ನ ಪಡ್ಕೊಂಡಿದೆ. ಕರ್ನಾಟಕ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದೆ. ಇಲ್ಲಿ ನೋಡಿ, ಶೇಕಡ ತೊಂಬತ್ತರಷ್ಟು ಸಾಲವನ್ನ ವಿತರಣೆ ಮಾಡಿದೆ. ಇನ್ನು ಕರ್ನಾಟಕ ಜೊತೆಗೆ ತಮಿಳುನಾಡು ಕೂಡ ಏನ್ ಮಾಡ್ತಿ, ಮೊದಲ ಸ್ಥಾನವನ್ನ ಹಂಚಿಕೆಯನ್ನ ಮಾಡ್ಕೊಂಡವು. ಅದು ಕೂಡ ತೊಂಬತ್ತರಷ್ಟು ಸಾಧನೆಯನ್ನ ತಮಿಳುನಾಡು ಮಾಡಿದೆ. ಇನ್ನು ಎರಡನೇ ಸ್ಥಾನವನ್ನ ಕೇರಳ, ಮೂರನೇ ಸ್ಥಾನವನ್ನ ಉತ್ತರ ಪ್ರದೇಶ, ನಾಲ್ಕು ಮಹಾರಾಷ್ಟ್ರ, ಐದು ಅಸ್ಸಾಂ, ತೆಲಂಗಾಣ, ಮಧ್ಯಪ್ರದೇಶ, ಆಂಧ್ರ ಪ್ರದೇಶ ಮತ್ತು ಬಿಹಾರ್. ಇವು ಸಾಲವನ್ನ ವಿತರಣೆ ಮಾಡುವುದರಲ್ಲಿ ಸಾಲವನ್ನ ವಿತರಣೆ ಮಾಡುವುದರಲ್ಲಿ ಪ್ರಮುಖ ಹತ್ತು ರಾಜ್ಯಗಳು ಆಗಿವೆ. ಯಾವ ಒಂದು ಯೋಜನೆ ಅಡಿಯಲ್ಲಿ? P M F M E ಯೋಜನೆ ಅಡಿಯಲ್ಲಿ ಇದು ಆಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ವಿಶ್ವದಲ್ಲಿ ಅತಿ ಹೆಚ್ಚು ವಾಟ್ಸಾಪ್ ಬಳಕೆದಾರರು ಯಾವ ದೇಶದಲ್ಲಿ ಕಂಡು ಬರ್ತಾರೆ? ಅದು ನಮ್ಮ ಭಾರತ ದೇಶ. ಪ್ರಶ್ನೆ ಸಂಖ್ಯೆ ಹದಿನೈದು, ವಿಶ್ವ ಸರ್ಕಾರಗಳ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲಿ ನಡೀತಾ ಇದೆ? ಅದು ದುಬೈ. ಏನು ವಿಷಯ ಅಂತಂದ್ರ ಭವಿಷ್ಯದ ಸರ್ಕಾರಗಳನ್ನ ರೂಪಿಸುವುದು. ಪ್ರಶ್ನೆ ಸಂಖ್ಯೆ ಹದಿನಾರು, ಎಂಟುನೂರು ಬಿಲಿಯನ್ ಯು ಎಸ್ ಡಾಲರ್ ಆಸ್ತಿ ಮೌಲ್ಯವನ್ನ ಹೊಂದಿದ ಅಥವಾ ದಾಟಿದ ವಿಶ್ವದ ಮೊದಲ ವ್ಯಕ್ತಿ ಯಾರಂತಂದ್ರ ಅದು ಎಲಾನ್ ಮಸ್ಕ್ ಅಂತೇಳಿ. ಪ್ರಶ್ನೆ ಸಂಖ್ಯೆ ಹದಿನೇಳು, ಭಾರತ ಟ್ಯಾಕ್ಸಿ ಚಾಲನೆಯನ್ನ ಭಾರತ್ ಟ್ಯಾಕ್ಸಿಯನ್ನ ಚಾಲನೆಯನ್ನ ಮಾಡಿದೆ. ಇದು ಮೊದಲ ಸಹಕಾರಿ ವಲಯದ ಟ್ಯಾಕ್ಸಿ ಸೇವೆಯಾಗಿದೆ. ಇದಕ್ಕೆ ಅಮಿತ್ ಶಾ ಅವರು ಏನ್ ಮಾಡ್ತಾರೆ? ಉದ್ಘಾಟನೆಯನ್ನ ಮಾಡ್ತಾರೆ. ಹದಿನೆಂಟು, ಮಣಿಪುರದ ನೂತನ ಸಿಎಂ ಆಗಿ ಎಂ ಎಂ ಖೇಮ್ಚಂದ್ ಸಿಂಗ್ ಅವರು ಏನಾಗ್ತಾರೆ? ಪ್ರಮಾಣ ವಚನವನ್ನ ಸ್ವೀಕಾರವನ್ನ ಮಾಡಿದ್ದಾರೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ನಿಯೋಫೈಟ್ ಐಡಿ ಆ್ಯಪ್ ಬಿಡುಗಡೆ ಮಾಡಿದ ರಾಜ್ಯ ಯಾವುದು? ಅದು ಕೇರಳ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಕರಿಂಪುಳ್ ವನ್ಯಜೀವಿ ಅಭಯಾರಣ್ಯ ಎಲ್ಲಿ ಕಂಡು ಬರ್ತದೆ? ಅದು ಕೇರಳದ ಮಲಪ್ಪುರಂ ಜಿಲ್ಲೆಯಲ್ಲಿ ಕಂಡು ಬರುವಂತ ಅಭಯಾರಣ್ಯ ಆಗಿದೆ. ಇಪ್ಪತ್ತೊಂದು, ಸಕ್ಷಮ್ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತಾರ ಥೀಮ್ ಏನು? ಅದು ಇಂಧನ ಸಂರಕ್ಷಣೆಗಾಗಿ ತೈಲ ಮತ್ತು ಅನಿಲ ಉಳಿಸಿ ಮತ್ತು ಹಸಿರಾಗಿಸಿ ಎಂಬ ಥೀಮ್ ಅನ್ನ ಇಟ್ಟುಕೊಂಡಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಭಾರತ ರಂಗ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಎಲ್ಲಿ ಆರಂಭವಾಯಿತು? ಅದು ಗೋವಾದಲ್ಲಿ ಆರಂಭ ಆಯಿತು.
ಇಷ್ಟು ವಿದ್ಯಾರ್ಥಿಗಳೇ, ಆ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರ ಪ್ರಚಲಿತ ಘಟನೆಗಳು ಆಗಿವೆ. ಮುಂದಿನ ತರಗತಿಯಲ್ಲಿ ಮತ್ತೆ ಒಂದು ಐದನೇ ತಾರೀಕಿನ ದಿನಾಂಕದ ಪ್ರಶ್ನೆಗಳನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಆ, ವಂದನೆಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಮುಗಿಸ್ತೇನೆ. Thank you, ನಮಸ್ಕಾರ.